ಎಷ್ಟೊತ್ತಾಯ್ತು ತರಕಾರಿ ತರಕ್ ಹೋಗಿ? ಹಾ, ಒಂದ್ ಗಂಟೆ ಆಯ್ತು. ಒಂದು ಅಡಿಗೆ ಮಾಡೇ ಎದ್ದಂದೆ, ಇನ್ನೂ ತರಕಾರಿ ತಂದಿಲ್ಲ. ಫಸ್ಟ್ ಒಂದು ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ಹೆಣ್ಮಕ್ಳನ್ನ ಮನೆಗೆ ಇಟ್ಕಂದ್ರೆ ಹೊರಗೆ ಹೋದ್ರು ಚಿಂತೆ, ಒಳಗೆ ಬಂದ್ರು ಚಿಂತೆ.
ಫಸ್ಟು ಆ ಶಾರದಗೆ ಹೋಗಿ ಅವಳ ಮಗಳ ವಿಚಾರ ಹೇಳ್ಬಿಡ್ಬೇಕು, ಓಡೋಗೋ ಪ್ಲ್ಯಾನ್ ಹಾಕಂದವೆ ಅಂತ. ಅವ್ರ ಮನೆ ಸಿಗೋ ತನಕನೂ ಸಮಾಧಾನ ಇಲ್ಲ ನನಗೂ. ವಯಸ್ಸಾತು, ಗಡಗಡ ನಡಿಯಕ್ಕೆ ಬರಲ್ಲ.
ತರಕಾರಿ ತರಕ್ ಕಳ್ಸಿ ಎಷ್ಟೊತ್ತಾತು, ಎಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಇವಳು.
ಅಯ್ಯೋ, ಅಮ್ಮ ಹೊರಗೆ ನಿಂತ್ಕೊಂಡಿದ್ದೆ, ಬೈತಿತ್ತೋ ಏನೋ. ಅಮ್ಮ, ಅಮ್ಮ.
ತುಳಸಿ, ಎಷ್ಟೊತ್ತಾತ್ ಕಳ್ಸಿ ತರಕಾರಿ ತರಕ್ಕೆ? ಎಲ್ಲಿಗೆ ಹೋಗಿದ್ದೆ ಇಷ್ಟ ತನಕ?
ಅಮ್ಮ, ಅಮ್ಮ, ಅದು ಅದು
ಯಾಕೆ ತಡಬಡಿಸ್ತದೀಯಾ? ಏನ್ ಮಾಡ್ಕೊ ಬಂದೆ? ತರಕಾರಿ ತಂದೆ ಇಲ್ಲ?
ಆ, ಅಲ್ಲಿ ತರಕಾರಿ ಅಂಗಡಿಗೆ ಭಾಳ ಜನ ಇದ್ರು ಕಣಮ್ಮ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು.
ಹ್ಮ್ ನೋಡು, ತರಕಾರಿ ತರ್ತೀಯಾ ಅಂತ ಕಾತ್ಕಂತ ಕುಂತಿದ್ರೆ ಅಡಿಗೆನೆ ಆಗ್ತಿದ್ದಿಲ್ಲ.
ಈಗ ಆಯ್ತೇನಮ್ಮ?
ನಿನ್ನನ್ ಕಾತ್ಕಂತ ಕುತ್ಕಂದ್ರೆ ನಿಮ್ಮ ಅಪ್ಪ ಅಂದ್ರೆ ಏನ್ ಉಣ್ಣಕ್ಕಿಡಣ? ಗಡ ಗಡ ಮಾಡ್ದೆ, ಹಸಿಮೆಣ್ಸಿನ್ಕಾಯಿ ಬದ್ಲಿ ಖಾರ ಪುಡಿ ಹಾಕಿ.
ಸರಿ ಅಮ್ಮ, ಒಳಗೆ ಹೋಗಿಡ್ತೀನಿ.
ಹ್ಮ್ ಹೋಗು. ಈಗಿನ ಕಾಲದ ಹುಡುಗರಿಗೆ ಏನ್ ಹೇಳಿದ್ರು ಮಾತು ಕೇಳಲ್ಲ, ಹೋದ್ರೆ ಅತ್ಲಾಗೆ ಹೋಗ್ತಾರೆ. ಎಷ್ಟು ಗಂಡು ಹುಡ್ಕ ಕೇಳ್ಬೇಕು. ಒಂದ್ ಗಂಡು ಹುಡುಕ್ ಮದುವೆ ಮಾಡಿ ಕಳ್ಸಿದ್ರೆ ನಮಿಗೂ ಜವಾಬ್ದಾರಿ ತಪ್ತತಿ.
ಅಯ್ಯಪ್ಪ, ಸುಸ್ತೇ ಆಯ್ತು ಶಾರದಾರ ಮನೆಗೆ ಬರೋಷ್ಟೊತ್ತಿಗೆ. ಶಾರದಾ, ಶಾರದಾ, ಇಲ್ಲೇ ಅದೀಯಾ? ನಿನಗೊಂದು ವಿಷಯ ಹೇಳ್ಬೇಕಾಯ್ತು ಕಣೆ.
ಅಯ್ಯೋ, ಯಾಕೆ ಹಿಂಗ್ ಓಡ್ ಬರ್ತಿದೀಯಾ? ಎಲ್ಲಾರ ಬಿದ್ದೀಯಾ?
ಶಾರದಾ, ನಿನಗೊಂದು ವಿಷಯ ಹೇಳ್ಬೇಕಾಯ್ತು, ಅದಕ್ಕೆ ಓಡೋಡ್ ಬಂದೆ ಕಣೆ. ಹ್ಮ್ ಹ್ಮ್ ಹ್ಮ್
ಏನದು?
ಸೀರೆ ಸೀರೆ, ಗಣಪತಿ ಹಬ್ಬಕ್ಕೆ ಸೀರೆ.
ಆ, ಸೀರೆ ಸೀರೆ, ಶಾರದಾ, ಸೀರೆ ಕರಿಯೇ.
ಬಾರಪ್ಪ ಇಲ್ಲಿ ಸೀರೆ.
ನೀವೇನಕ್ಕ ಕರೆದಿದ್ದು? ಸೀರೆ ಬೇಕಾ?
ಕಣಪ್ಪ, ಬಾ ಇಲ್ಲಿ.
ಅದೇನ ಹುಡುಗ, ತಲೆ ಮೇಲೆ ಸೀರೆ ಹೊತ್ಕೊಂಡು ಕೈ ಹಿಡ್ಕೊಂಡಂಗೆ ಹಂಗೆ ಬರ್ತದೀಯಾ?
ಅಜ್ಜಿ, ನಾನೀಗ ಹದಿನೈದು ವರ್ಷದಿಂದ ಸೀರೆ ಮಾರ್ತಿದ್ದೀನಿ, ನನಗೆ ಬ್ಯಾಲೆನ್ಸ್ ಸಿಕ್ಬಿಟ್ಟಿತ್ತೆ.
ಹೌದೇ? ಬಾ, ಸೀರೆ ತೋರ್ಸ್ ಬಾ. ತೋರ್ಸಪ್ಪ, ಅವ್ ಯಾವ್ಯಾವ ಸೀರೆ ತಂದೀಯಾ?
ನೀವು ಇಬ್ಲಾರೇ ಇದ್ದೀರಲ್ಲ, ನಿಮ್ಮ ಮನೆ ರೋಡಾಗಿರೋರು ಎಲ್ಲಾರನ್ನೂ ಕರಿಯಜ್ಜಿ.
ಬಾ, ತೋರ್ಸು, ನಾವು ತಗೊಂಡ್ಮೇಲೆ ಅವ್ರನ್ನ ಕರಿತೀವಿ. ಅವರು ಒಳ್ಳೊಳ್ಳೆ ಒಳ್ಳೊಳ್ಳೆ ವಾರ್ಸ್ಕೊಂಡ್ಬಿಡ್ತಾರೆ.
ಅಜ್ಜಿ, ಇವು ಕಾಸ್ಟ್ಲಿ ಸೀರೆ, ಆಗಾಗ್ಲ ಹಂಗೆ ತೆಗಿಯಕ್ಕೆ ಬರಲ್ಲ.
ತಡಿಯಪ್ಪ, ಕೂಗ್ನಿ. ಏ ಪ್ರೇಮಿ, ಮಂಗಳ.
ಏನ್ ಶಾರದಕ್ಕ?
ಸೀರೆ ಬಂದ ಬರ್ರೇ ತಗನಕ್ಕೆ.
ಸೀರೆಗಳು ಇಳ್ಸಿರಂಗದಿರಾ?
ಕಣೆ, ಬರ್ರೆ, ಸೀರೆಗಳು ಯಾವ ಬೇಕಾವ್ ತಗಳ್ರಿ. ಅಯ್ಯೋ, ಸೀರೆ ಯಾರಣ್ಣ ನೀನು? ನಮ್ಮೂರಿಗೆ ಫಸ್ಟ್ ಸತಿ ಬಂದಿರಂಗದಿಯಲ್ಲ, ಎಂತೆಂತ ಒಳ್ಳೆ ಸೀರೆ ತಂದಿಯಾ?
ಕಣಮ್ಮ, ನಾನು ಪಕ್ಕದೂರ್ದನು, ಈ ಊರಿಗೆ ಯಾವಾಗೂ ಬಂದಿದ್ದಿಲ್ಲ. ಯಾರೋ ಹಂಗಂದ್ರು, ಹೋಗಪ್ಪ ಈ ಊರಾಗ ಚೆನ್ನಾಗಿ ವ್ಯಾಪಾರ ಆಗ್ತತೆ, ಒಳ್ಳೆ ಹೆಂಗಸ್ರದಾರೆ ಅಂತ, ಅದಕ್ಕೆ ಬಂದೆ.
ಹ್ಞೂ, ಮತ್ತೆ ನಮ್ಮೂರಿಗೆ ಬಂದರೆಲ್ಲ ಹಂಗೆ ಅಂತಾರೆ.
ತೆಗಿ ತೆಗಿ, ಅವೆಂತ ಸೀರೆಗಳು? ಆ ಕನಕನೊಬ್ಳು ಕರೀದೆ. ಏ ಶನಕ, ಸುಮ್ನಿರು. ಆ ಕನಕ ಬಂದ್ರೆ ನಿನಗೆ ಆ ಸೀರೆ ಬೇಕು, ಈ ಸೀರೆ ಬೇಕು ಅಂತಾಳೆ. ಅಯ್ಯೋ, ಹೋಗೆ.
ಈ ಬಿಡಾಡೆಲ್ಲ ಬಂದ್ಬಿಟ್ಲು ನೋಡು, ನಾನೊಂದು ಒಳ್ಳೆ ಸೀರೆ ತಗೋಣ ಅಂದ್ರೆ. ಹಂಗ ನಿನ್ನ ಹತ್ರ ಎಲ್ಲದವೆ ದುಡ್ಡು? ಸೀರೆ ತಗೊಳಕ್ ಬಂದ್ಬಿಟ್ಟಿಯಾ?
ಅದೇ ನಮ್ಮಮ್ಮ ಕಾಯ್ಕಣಕ್ಕೆ ದುಡ್ಡು ಕೊಡ್ತೀನಿ ಅಂದಿತ್ತು. ಇಲ್ಲ, ಸೀರೆ ತಗ ಒಳ್ಳೇದ, ಅಲ್ಲೇ ಎಲ್ಲಾರ ಬಂದ್ರೆ ನಿನಗೆ ಬೇಕಾದ.
ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ.
ಮತ್ತೆ ಹಂಗಾರೆ ಒಂದು ಮೂರ್ನಾಲ್ಕ.
ಮೂರ್ನ ಕೊಡಿಸ್ತಾರೆ, ಒಂದೇ ಸಾಕು. ಏ ಕನಕ, ಕನಕ,
ಓ
ಏ, ಸೀರೆ ಬಂದವೆ.
ಸೀರೆ ಬಂದವ, ಬಂದೆ ಬಂದೆ.
ಬಾ. ತೆಗಿಯೋಣ ಸೀರೆಗಳ, ಎಷ್ಟೊತ್ತಾಯ್ತು ಎಲ್ಲರೂ ಬಂದಾರೆ.
ತೆಗಿತೀನಿ ತೆಗಿತೀನಿ ತಡಿಯಕ್ಕ, ಕೂತ್ಕ.
ತೆಗಿಯಪ್ಪ, ಎಷ್ಟಾತ ಸೀರೆಗಳನ್ನ?
ಹಾಂ ನೋಡ್ರಕ್ಕ, ಇದು ಸೀರೆ ಮದುವೆ ಮುಹೂರ್ತ ಕುಡ್ಕೊನಂಗೈತೆ, ರೇಷ್ಮೆ ಸೀರೆ ಇದು.
ಇದು ಎಷ್ಟು ಚೆನ್ನಾಗೈತೆ. ಅಯ್ಯೋ, ಈ ಸೀರೆ ಎಷ್ಟು ಚೆನ್ನಾಗೈತೆ, ನನಗೆ ಭಾಳ ಇಷ್ಟ ಆಯ್ತು.
ಈ ಸೀರೆ ಎಂತ ಚೆನ್ನಾಗೈತಿ, ಮಂಗಳ ಇಟ್ಕೊಂಬಿಟ್ಟಳೆ. ತಡಿ, ಕೊಡೆ ಇಲ್ಲಿ, ನಾವು ನೋಡ್ತೀವಿ. ಈಗ ಒಬ್ಳೆ ನೋಡ್ಬೇಕನ?
ನನಗೆ ಈ ಸೀರೆ ಇಷ್ಟ ಆಗ್ಬಿಟ್ಟೈತೆ, ನೋಡ್ಕೊಡ್ರಿ.
ಅಂಬ ಇಲ್ಲಿ, ಅವ ಅಣ್ಣ ನಿನಗೆ ಅಂತ ಕೊಟ್ಟಿಲ್ಲ, ಎಲ್ಲಾರು ನೋಡಿ ಒಪ್ಪಿದ್ಮೇಲೆ ತಗನಂತೆ.
ಆಗ ನೋಡಿ ನನಗೆ ಕೊಡ್ಬೇಕು ನೋಡು.
ನಿನಗೆ ಕೊಡ್ತೀವಿ ಕೊಡು. ಅಯ್ಯೋ ಎಷ್ಟು ಚೆನ್ನಾಗೈತೆ ಸೀರೆ ಇದು. ಮಂಗಳ, ಇದು ನನಗೆ ಇರ್ಲಿ ಬಿಡೆ.
ಅಕ್ಕ, ಇಲ್ಲಿ ನೋಡ್ಕೊಡ್ತೀನಿ. ಅಯ್ಯೋ, ಈ ಸೀರೆ ಚೆನ್ನಾಗೈತೆ ಪ್ರೇಮಕ, ಇದು ನನಗೆ ಇರಲಿ ಬಿಡು. ಬಿಡ್ರೆ ಬಿಡಾಡ್ಯಾರ, ನಾನು ನೋಡ್ಬೇಕು. ಅಯ್ಯೋ, ಎಂತ ಚೆನ್ನಾಗೈತಿ ಇದು ಸೀರೆ. ಈ ಬಿಡಾಡ್ಯಾರ ಯಾರಿಗೂ ಕೊಡಬಾರ್ದು, ನಾನೇ ಇಟ್ಕೋಬೇಕು. ಸೀರೆ ನನಗೆ ಇರಲಿ ಬಿಡ್ರೆ.
ಯಾಕಂಗ್ ಗುದ್ದಾಡ್ತೀನಿ ತಡಿ, ಇನ್ನು ಬಾಳ ಸೀರೆಗಳದ ತಗ್ಸನಂತ್ರಿ.
ತೆಗಿಯಪ್ಪ, ಇನ್ನು ಯಾವ್ಯಾವ ಸೀರೆ ಅದಾವೆ?
ಅಕ್ಕ, ಒಂದೇ ಸೀರೆಗೆ ಯಾಕೆ ಹಿಂಗೆ ಕಿತ್ತಾಡ್ತೀರಾ? ಫ್ಯಾನ್ಸಿ ಸೀರೆಗಳು ಬಂದವೆ, ಫ್ಯಾನ್ಸಿ ಸೀರೆಗಳು ತಗನಂತ್ರಿ.
ತೆಗಿಯವ, ಎಂತೆಂತ ನೋಡ್ತೀವಿ.
ತಗೊಳಕ್ಕ, ಇದು ಫ್ಯಾನ್ಸಿ ಸೀರೆ ನೋಡು, ಇದು ನಿನಗೆ ಭಾರಿ ಚೆನ್ನಾಗಿ ಕಾಣ್ತತೆ, ಸುಮ್ಮನೆ ಇದನ್ನ ತಗ.
ಹೌದೇ, ನನಗೆ ಚೆನ್ನಾಗಿ ಕಾಣಿಸ್ತತೆ.
ಹ್ಞೂ, ಈಗೆಲ್ಲ ಇಂಥವೇ ಟ್ರೆಂಡು, ಬ್ಲೌಸ್ ಸಹಿತ ಹೊಲ್ದಿರ್ತಾರೆ,
ಬ್ಲೌಸ್ ಅಂತಿರ್ತಾರೆ, ನಮಗೆ ಆಗ್ಬೇಕಲ್ಲಪ್ಪ ಬ್ಲೌಸ್.
ಫ್ರೀ ಸೈಜ್ ಹೊಲ್ದಿರ್ತಾರೆ. ನಿಮ್ಮ ಅಳತೆ ಪ್ರಕಾರ ನೀವು ಹೊಲಿಗೆ ಹಾಕ್ಸ್ಕೊಂಡು ಇಟ್ಕೋಬೋದು.
ಇಲ್ಲಿ ನೋಡ್ತೀನಿ, ಸೀರೆ ನನಗಿಷ್ಟ ಆಗಿತ್ತು ತಡಿಯ ಮಂಗಳ, ನೋಡ್ತೀನಿ. ತಗ ನೋಡು. ಈ ಸೀರೆ ನನಗೆ ಇರಲಿ, ನನ್ನ ಕಲ್ಲರಿಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ನಾವು ನೀವೇ ತಗೊಳ್ರಿ, ನಾವೇನು ಮಾಡೋಣ?
ಸಮಾಧಾನ ಅಕ್ಕ, ಸಮಾಧಾನ. ನಿನಗೂ ಎಲ್ಲರಿಗಿನ ಒಳ್ಳೆ ಸೀರೆ ಕೊಡ್ತೀನಿ ಅಕ್ಕ. ಇದು ತಗ, ಇದು ಚೆನ್ನಾಗಿ ಕಾಣ್ತತೆ.
ಕೊಡಪ್ಪ ಇಲ್ಲಿ ನೋಡ್ತೀನಿ. ಸೀರೆ ನನಗೆ ಇರ್ಲಿ, ಇದು ನನಗೆ ಚೆನ್ನಾಗಿ ಕಾಣ್ತೈತಿ. ಒಳ್ಳೆ ನೀಲಿ ಕಲರ್ ಬಾರ್ಡ್ರು, ಬಿಳೆ ಚೆಕ್ಸು, ಬಹಳ ಚೆನ್ನಾಗೈತೆ ಸೀರೆ.
ಶಾರದಕ್ಕ ಎಲ್ಲ ತೋರಿಸ್ತಾವ, ಅವರೇ ಹಿಡ್ಕಂತಾರೆ.
ಸಮಾಧಾನ ತಗೊಳ್ಳಿ, ಅವ್ರಿಗೆ ಇಷ್ಟ ಆಗಿತ್ತು ಇಟ್ಕೊಂಡ್ರೆ. ಇನ್ನು ಒಳ್ಳೊಳ್ಳೆ ಸೀರೆ ಅದಾವೆ, ತಗ ನಾನು ಸುಮ್ನಿರು.
ಅಕ್ಕ ತಳಕ, ಈ ಸೀರೆ ನಿನಗೆ ಭಾರಿ ಚೆನ್ನಾಗಿ ಕಾಣ್ತೈತೆ. ಇದೇ ಕಲರ್ ಟ್ರೆಂಡು, ಎಲ್ಲ ಹೀರೋಯಿನ್ಸು ಎಲ್ಲನೂ ಇದೇ ಸೀರೆ ಉಡ್ಕೊಳೋದು. ಅಂಬಾನಿ ಮದುವೆಗೆ ನೋಡಿಲ್ಲ ನೀವು?
ಏನು, ಅಂಬಾನಿ ಮದ್ವೆಗೆ ಉಡ್ಕೊಂಡಿರೋ ಅಂತ ಸೀರೆನಾ? ಆ ಕಲರ ಇದು?
ಹ್ಞೂ ಕಣಕ್ಕ, ಈಗ ಇದೇ ಟ್ರೆಂಡು, ಎಲ್ಲರೂ ಇದೇ ಥರ ಫ್ಯಾನ್ಸಿ ಸೀರೆನೇ ಇಷ್ಟಪಡೋದು. ನೀನು ಇದನ್ನೇ ತಗೊಂಬಿಡು ಸುಮ್ಮನೆ, ಭಾಳ ಚೆನ್ನಾಗೈತಿ.
ಶಾರದಕ್ಕ, ಬರ್ತಿ ಸ್ಮೂತ್ ಐತಿ ಸೀರೆ, ಭಾಳ ಚೆನ್ನಾಗೈತಿ.
ತಗೊಳ್ಳಿ, ನಿನಗೆ ಭಾರಿ ಚೆನ್ನಾಗೈತಿ, ನೀನ್ ಬೆಳ್ಳಗದಿಯಾ, ಈ ಕಲರ್ ಸೀರೆ ಉಡ್ಕೊಂಡ್ಬಿಟ್ರಂತ್ರು. ನಾನು ನೋಡಿದ್ದೆ ಕಣೆ ಟಿವಿಗೆ, ಅಂಬಾನಿ ಮದ್ವೆಗೆ ಇದೇ ತರದ ಸೀರೆ ಉಡ್ಕೊಂಡಿದ್ರು.
ಹಾಗಾದ್ರೆ ನನಗೆ ಇದೇ ಇರಲಿ. ಆ ಸೀರೆನೇ ಚೆನ್ನಾಗೈತೇನಪ್ಪ ಈ ಸೀರೆಗಿನ. ಮಂಗಳ, ಆ ಸೀರೆ ಕೊಡೆ, ಈ ಸೀರೆ ಕೇಳ್ದೆಲ್ಲ ಕೊಡ್ತೀನಿ ಅಂದ್ಬಿಡಿ ಅವ್ವ. ಆಗ್ಲಂಗೆ ನನಗೆ ಇಷ್ಟ ಆಗುತ್ತೆ ಅಂತ ನಂಗೆ ತಗಂದೆ. ನನಗೆ ಈ ಸೀರೆ ಭಾಳ ಇಷ್ಟ ಆಗೈತಿ. ಅಣ್ಣ, ನನಗೆ ಇದೇ ಇರಲಿ. ಶಾರದಕ್ಕಗೆ ತೋರಿಸು ಸೀರೆನ.
ನೋಡ್ರಕ್ಕ, ಇದೊಂದು ಫ್ಯಾನ್ಸಿ ಸೀರೆ ಬಂದಿತ್ತೆ.
ಓ, ಇದು ಚೆನ್ನಾಗೈತಲ್ಲ, ಇದು ಚೆನ್ನಾಗೈತೆ ನೋಡು ಶಾರದಕ್ಕ ತುಳಸಿಗೆ.
ಅಕ್ಕಿನ್ನೇ ಕರಿತೀನಿ, ಯಾವ್ದು ಬೇಕಾದ್ ತಗಂಡಿ. ತುಳಸಿ, ತುಳಸಿ.
ಏನಮ್ಮ?
ಬಂದವ ನೋಡವ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗ.
ನೋಡೆ, ಇದು ನಿನ್ ಕಲರಿ ಚೆನ್ನಾಗಿ ಕಾಣ್ತದೆ ಸೀರೆ, ಬಾರ್ಡ್ರೆಲ್ಲ ಚೆನ್ನಾಗೈತೆ, ತಗಳೆ ತುಳಸಿ ಇದನ್ನ. ಏ ಮಾಡಕಮ್ಮ, ಈಗ ನೀನೇ ಸೀರೆ ತಗ. ನಾನೇನೋ ಹೇಳಕ್ ಬಂದ್ನಲ್ಲ, ಏನು ಹೇಳಕ್ ಬಂದೆ, ಮರ್ತು ಕೂತ್ಕೊಂಡ್ಬಿಟ್ನಲ್ಲ. ಅದಾಗ್ಲಿ ಬಿಡು, ನನಗೊಂದು ಒಳ್ಳೆ ಸೀರೆ ಬಂತು ಶಾರದನ್ ಮನೆಗೆ ತಕ್ಕ ಬಂದ ತಕ್ಷಣನೇ.
ನೋಡ್ ತುಳಸಿ, ಈ ಸೀರೆ ಇಷ್ಟ ಆದ್ರೆ ತಗ.
ಏನಪ್ಪ ಮಾಡೋದೀಗ, ಯಾವ್ದೋ ಒಂದು ತಗ ಅಂತಂದು ಹೇಳಿ ಒಳಗೆ ಹೋಗ್ಬಿಡ್ತೀನಿ. ನನಗೆ ಬೇಜಾರೈತೆ, ಅವ್ನು ಬೇರೆ ಹಂಗೆ ಹೇಳಿ ಕಳ್ಸಿದಾನೆ. ನಿನಗೆ ಯಾವ್ದು ಇಷ್ಟ ಆಗುತ್ತಾ ಅದ್ ತಗೊಳಮ್ಮ, ನನಗೆ ಯಾಕೆ ತುಂಬ ತಲೆನೋಯ್ತೈತೆ.
ಸರಿ ಹೋಗವ, ಮಕ್ಕ ಹೋಗ್ ಸ್ವಲ್ಪ ಹೊತ್ತು.
ಅದಕ್ಕೆ ಸುಮ್ಮ ಚೆನ್ನಾಗಿತ್ತು ತಗ, ತುಳಸಿಗೆ ಭಾಳ ಚೆನ್ನಾಗಿ ಕಾಣ್ತತೆ.
ಕಣೆ, ಇದನ್ನೇ ತಗಂತೀನಿ, ನನಗೂ ಇದೇ ಇಷ್ಟ ಆಯ್ತು. ರೇಟ್ ಹೇಳಪ್ಪ ಈಗ.
ಅಕ್ಕ, ಈ ಕೆಂಪು ಸೀರೆ ರೇಷ್ಮೆ ಸೀರೆ ಹೆಂಗೈತಲ್ಲ, ಅದು ಹದಿಮೂರು ಸಾವಿರ.
ಹದಿಮೂರು ಸಾವಿರ?
ಅಕ್ಕ, ಅದು ಪ್ಯೂರ್ ರೇಷ್ಮೆ ಸೀರೆ ಅದು.
ನೋಡಪ್ಪ, ನೀನು ಹೇಳಿದ ರೇಟಿಗೆ ನಾವು ಕೊಡೋಕ್ಕಾಗಲ್ಲ, ನಾನು ಐನೂರು ರೂಪಾಯಿ ಕೊಡ್ತೀನಿ ನೋಡು.
ಅಜ್ಜಿ, ಇದೇನು ಹಿಂಗೆ ಹೇಳ್ತೀಯ? ಇದೇನು ತರಕಾರಿ ವ್ಯಾಪಾರನ ಐನೂರು ರೂಪಾಯಿ ಕೊಡ್ತೀನಿ ಅನ್ನಕ್ಕೆ?
ಅಪ್ಪ, ನನಗೂ ಬೇಡ ನಿಮಗೂ ಬೇಡ, ಏಳ್ನೂರು ರೂಪಾಯಿ ಕೊಡಿಸ್ತೀನಿ, ಕೊಟ್ಬಿಡು.
ನೀನು ಹದಿಮೂರು ಸಾವಿರ ಹೇಳ್ತೀಯಲ್ಲ, ಅಂತ ಸೀರೆಗಳು ಮಾರ್ಕೆಟಾಗೆಲ್ಲ ನಾನು ನೋಡ್ಬಿಟ್ಟು ಬಂದಿರೋದು.
ಅಕ್ಕ, ಆ ಸೀರೆ ಕೊಡೋಕ್ಕಾಗಲ್ಲ, ವಾಪಸ್ ಕೊಡ್ರಿ. ಈ ಸೀರೆಗಳಿಗೆ ರೇಟ್ ಮಾತಾಡ್ರಿ.
ಅಯ್ಯೋ, ಹೆಂಗಪ್ಪ ವಾಪಸ್ ಕೊಡೋದು, ಈ ಸೀರೆ ಭಾಳ ಇಷ್ಟ ಆಗ್ಬಿಟ್ಟಿತ್ತು. ತಗೊಳಪ್ಪ ನಿನ್ನ ಸೀರೆ ನಿನಗೆ.
ಅಜ್ಜಿ. ಅಕ್ಕ, ನೀವು ಲಾಸ್ಟು ಚೂಡಿದಾರದಲ್ಲಿ ಇಟ್ಕೊಂಡಿರಲ್ಲ, ಆ ಸೀರೆ ಎರಡೂವರೆ ಸಾವಿರ ಕಣಕ್ಕ.
ಸಾವಿರ ಕೊಡೋದು ಹೇಳಪ್ಪ. ಎಲ್ಲ ಸೀರೆಗೂ ಹಿಂಗ್ ರೇಟ್ ಹೇಳಿದ್ರೆ ನಾವ್ ಇಷ್ಟ ತನಕ ಹೊರ ಕುತ್ಕೊಂಡು ನಿನ್ನ ಹತ್ರ ಸೀರೆ ನೋಡಿ ಟೈಮ್ ವೇಸ್ಟ್ ಆಗಿ ಮಾಡ್ಕೋಬೇಕಾಗತ್ ನೋಡು.
ನೀವು ತಗಂದ್ರು ಖುಷಿ, ತಗಂದಿಲ್ಲದ್ರು ಖುಷಿ ಅಕ್ಕ, ಇರೋ ರೇಟ್ ಹೇಳ್ತದೀನಿ.
ಅಣ್ಣ, ನನಗೂ ಬೇಡ ನಿನಗೂ ಬೇಡ, ಎಂಟುನೂರು ರೂಪಾಯಿ ಕೊಡ್ತೀನಿ ತಗ.
ಒಳ್ಳೆ ರೇಟ್ ಹೇಳಿದಳ್ ತಗ, ಎಂಟ್ನೂರು ರೂಪಾಯಿ.
ಇಲ್ಲಕ್ಕ, ಎಂಟುನೂರು ರೂಪಾಯಿಗೆಲ್ಲ ಬರಲ್ಲ, ಬೇಜಾರಾಗಬೇಡ್ರಿ ಮತ್ತೆ. ಅಕ್ಕ, ಒಂಬೈನೂರು ರೂಪಾಯಿ ಕೊಟ್ಬಿಡು.
ಮಾಡೋಣ ಶಾರದಕ್ಕ?
ಹತ್ಲಾಗ ಒಂಬೈನೂರು ರೂಪಾಯಿ ಅಂತೆ, ಚೆನ್ನಾಗೈತ್. ಮತ್ ಬ್ಲೌಸು ಹೊಲ್ದರೆ ಬ್ಲೌಸ್ ಹೊಲ್ಸಕ್ಕೆ ಮತ್ ನಾನೂರು ರೂಪಾಯಿ ಕೊಡ್ಬೇಕು.
ಸರಿ ತಾಳಪ್ಪ, ಕೊಡ್ತೀನಿ.
ಒಂದೆಷ್ಟಪ್ಪ?
ಅಕ್ಕ, ನಿಮ್ದು ಯಾವ ಸೀರೆ? ಹ್ಮ್, ಈ ಸೀರೆ ಅಲ್ಲ, ಈ ಸೀರೆಗೆ ಸಾವಿರದ ಇನ್ನೂರು ರೂಪಾಯಿ ಕಣಕ್ಕ, ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು ಪನ್ನೂರು ಇಲ್ಲ, ಸಾವಿರ ರೂಪಾಯಿ ಕೊಡ್ತೀನಿ ನೋಡು.
ಕಣಕ್ಕ, ಬರಲ್ಲ, ದೇವರಣೆಗೂ ಬರಲ್ಲ ಕಣಕ್ಕ. ಸಾವಿರದ ಇನ್ನೂರು ರೂಪಾಯಿಗೆ ಒಂದು ರೂಪಾಯಿ ಕಡಿಮೆ ಇಲ್ಲ. ನೀವು ಚೌಕಾಸಿ ಮಾಡಕ್ಕೆ ಹೋಗ್ಬೇಡ್ರಿ. ಅಂಥ ಸೀರೆ ಎಲ್ಲಾರ ಕೊಟ್ಬಿಟ್ರೆ ನನಗೆ ತಂದು ಕೊಡ್ರಿ, ನಾನೇ ಮಾರ್ಕೊಂಬಂದು ಲಾಭ ಕೊಟ್ಟೋಕ್ಕಿ ನಿಮಗೆ.
ನನಗೂ ಬೇಡ ನಿನಗೂ ಬೇಡ, ಸಾವಿರದ ನೂರು ರೂಪಾಯಿ ಕೊಡ್ತೀನಿ ತಗ.
ಸರಿ ಕೊಡ್ರಕ್ಕ, ಏನು ಮಾಡೋಣ ಮತ್ತೆ, ಆಸೆ ಪಟ್ಟು ಸೀರೆ ಇಟ್ಕೊಂಬಿಟ್ಟಿರ.
ಒಂದೆಷ್ಟಪ್ಪ?
ಅಕ್ಕ, ನಿಮ್ಮದು ಫ್ಯಾನ್ಸಿ ಸೀರೆ ಕಣಕ್ಕ, ಆ, ಅದು ಕಮ್ಮಿ ರೇಟಿಗೆ ಸಿಗಲ್ಲ, ಮೂರು ಸಾವಿರ ರೂಪಾಯಿ ಕಮ್ಮಿ ಇಲ್ಲ ಕಣಕ್ಕ.
ಮೂರು ಸಾವಿರ ಕೊಡೆ ವಾಪಸ್ಸು ಅಂತ ನೂರು ಇನ್ನೂರು ರೂಪಾಯಿಗೆ ಮಾರ್ಕೆಟಿಗೆ ಹೋಗ್ತಾರನಂತೆ.
ಅಜ್ಜಿ, ನಿನಗೆ ಬ್ಯಾಡಿದ್ರೆ ವಾಪಸ್ ತಂದು ಹೋಗ್ತೀನಿ. ಅಂತ ಸೀರೆಗಳ ತಂದು ತೋರಿಸು ನೂರು ಇನ್ನೂರು ರೂಪಾಯಿಗೆ.
ಅವೇನು ಇವತ್ತಲರಲ್ಲಿ ತಾಳಪ್ಪ, ಭಾಳ ದಿಸ್ತರು ಅವರಿಗೆಲ್ಲ ಕಮ್ಮಿ ಕಮ್ಮಿ ರೇಟ್ ಹೇಳ್ಬಿಟ್ಟೆ ಅವ್ರು ತಗೊಂಬಿಟ್ರು. ನನ್ನ ಸೊಸೆಗೆ ಮಾತ್ರ ಭಾಳ ಭಾಳ ರೇಟ್ ಹೇಳ್ತದೀಯಲ್ಲ.
ಇಲ್ಲ ಕಣಜ್ಜಿ, ಅವ್ರು ತಗಂದಿರೋ ಕಮ್ಮಿ ರೇಟ್ ನಾವು. ನೀ ತಗಂದಿರೋದು ಹದಿಮೂರು ಸಾವಿರ ರೂಪಾಯಿ ಸೀರೆ, ಅವ್ರು ತಗಂದಿರೋದು ಮೂರು ಸಾವಿರ ರೂಪಾಯಿ ಸೀರೆ.
ಈಗ ಅವ್ರಿಬ್ಳಾರು ತಗಂದರೆ ಸೀರೆ ಹೇಳಿದಿ, ಹಾಕೊಡು, ಏನ್ ರೇಟಿಗೆ ಕೊಡ್ತೀಯ?
ಹಾ, ನನಗೂ ಬೇಡ ನಿನಗೂ ಬೇಡ, ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ನೋಡೋಣ.
ಇಲ್ಲ ಕಣಕ್ಕ, ಬರಲ್ಲ. ನಿನಗೆ ಸೀರೆ ಇಷ್ಟ ಆಗಿದ್ರೆ ಎರಡು ಸಾವಿರ ಕೊಡು, ಸಾವಿರ ರೂಪಾಯಿ ಬಿಡ್ತದೆ ನಿನಗೆ ಅಂತಂದು ಎರಡು ಸಾವಿರ ರೂಪಾಯಿ ಕೊಟ್ಬಿಡು.
ಕಣಪ್ಪ, ನನ್ನ ತಕ ದುಡ್ಡು ಇಲ್ಲ.
ಒಂದ್ ರೇಟ್ ಹೇಳ್ತೀನಣ್ಣ, ಆ ರೇಟಿಗೆ ಕೊಟ್ಬಿಡು.
ಹೇಳಕ್ಕ, ಅದೇನು ರೇಟು?
ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರೆ, ಕೊಡು ಸುಮ್ಮನೆ.
ಅಯ್ಯೋ ಶಾರದಕ್ಕ, ಅಷ್ಟಕ್ಕಂದ್ರೆ ರೇಟ್ ಹೇಳ್ತದೀಯಾ?
ಈ ತಗೊಳ್ಳಿ, ಬ್ಲೌಸ್ ಎಲ್ಲ ಹೊಲ್ದರೆ ಆ ಕಲರ್ ಸೀರೆನೂ ಚೆನ್ನಾಗೈತಿ, ಸುಮ್ನೆ ಇಟ್ಕ.
ತಳವ, ನೀನು ಹೇಳಿದ್ಮೇಲೆ ಮತ್ತೆ ಏನ್ ಮಾಡೋದು?
ಒಂದೂವರೆ ಸಾವಿರಕ್ಕೆ ಬರಲ್ಲ ಕಣಕ್ಕ, ನಾವು ತಗೊಂಬಂದಿರೋದೇ ಸಾವಿರದ ಏಳ್ನೂರು ರೂಪಾಯಿ, ನನಗೊಂದು ನೂರು ಇನ್ನೂರು ರೂಪಾಯಿ ಲಾಭ ಬೇಡ.
ಹಾ, ಕೊಟ್ರು ಕೊಡು, ಬಿಟ್ರು ಬಿಡು, ತಗ ನಿನ್ ಸೀರೆನ.
ಅಪ್ಪ ಅತ್ಲಾಗ ಆಸೆ ಪಟ್ಟಾಳೆ, ಇನ್ನೂರು ರೂಪಾಯಿಗೆ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾರೆ, ಕೊಡು.
ಇದೇ ಲಾಸ್ಟ್, ಸಾವಿರದ ಆರ್ನೂರು ರೂಪಾಯಿ ಕೊಡ್ತೀನಿ, ಕೊಟ್ರು ಕೊಡು, ಬಿಟ್ರು ಬಿಡು.
ತಾಳಕ್ಕ ಅತ್ಲಾಗ ಏನು ಮಾಡ್ತೀಯ, ಹೆಣ್ಣು ಮಕ್ಕಳಿಗೆ ನಾವೇ ಗಂಡು ಮಕ್ಕಳೇ ಸೋಲ್ಬೇಕು.
ನನ್ ರೇಟ್ ಹೇಳಿ, ಎಷ್ಟು ಇದಕ್ಕೆ?
ಅಕ್ಕ, ಇದಕ್ಕೆ ಸಾವಿರದ ನೂರು ರೂಪಾಯಿ ಕಣಕ್ಕ ಅಷ್ಟೇ, ಇದೇನು ಭಾಳ ರೇಟಿಂದ ಅಲ್ಲ.
ಇನ್ ನೋಡಪ್ಪ, ಎಲ್ಲ ನಮ್ಮ ಬಾಳ ಬಾಳ ರೇಟಿಂದ ಅಂತೇಳಿ ಶಾರದಕ್ಕೆ ಬರೀ ಸಾವಿರದ ನೂರು ರೂಪಾಯಿ ಕೇಳ್ತೀಯಾ?
ಅಕ್ಕ, ನಿಮ್ದು ಇಟ್ಕೊಂಡಿರೋ ಸೀರೆಗಳು ನಿಮ್ಮವು ಕಮ್ಮಿ ಅಂತಾನೆ ಕಮ್ಮಿಗೆ ಹೇಳಿಲ್ಲೇನಕ್ಕ? ಈಗ ಇವಾಗ ಇಟ್ಕೊಂಡಿರೋ ಸೀರೆ ಮೂರು ಸಾವಿರ ರೂಪಾಯಿ ಇದ್ದು ಅಂತಂದು ನಾನು ಹೇಳಿದ್ದು, ಸಾವಿರದ ಆರುನೂರು ರೂಪಾಯಿ ಕೊಡ್ತೀವಿ ಅಂದಿದ್ದಕ್ಕೆ ಸುಮ್ಮನೆ ಆದತ್ಲಾಗೆ.
ಕೊಡೋದು ಹೇಳಪ್ಪ ಇದನ್ನ ಸೀರೆನ, ನಾನು ಎಂಟ್ನೂರು ರೂಪಾಯಿ ಕೊಡ್ತೀನಿ ನೋಡು.
ಕಣಕ್ಕ, ಎಂಟುನೂರಕ್ಕೆ ಬರಲ್ಲ, ಒಂಬೈನೂರು ಕೊಟ್ಬಿಡು. ನಿಮ್ಮನೆ ತಕ ಇಳಿಸಿದ್ಕೆ ಮೂರು ಸೀರೆ, ನಿಂದೊಂದು ನಾಲ್ಕು ಸೀರೆ ಹೋಗ್ತವೆ. ಅತ್ಲಾಗೆ ಆ ಕಡೆ ರೋಡಿಗೆ ಹೋಗಿ ಮನೆಗೆ ಹೋಗ್ತೀನಿ.
ಆತ್ ತಗ, ಎಂಟ್ನೂರು ರೂಪಾಯಿನೇ ಒಂಬೈನೂರು ರೂಪಾಯಿನೇ ಕೊಡ್ತೀನಿ, ಕೊಡು. ಈಗ ವಜ್ಜಿ ರೇಟ್ ಹೇಳು. ಆ ಸೀರೆ ಏನ್ ರೇಷ್ಮೆ, ಪ್ಯೂರ್ ರೇಷ್ಮೆ ಸೀರೆ ಏನಲ್ಲ, ಹೇಳು. ಅತ್ಲಾಗೆ ಮತ್ತೆ ಭಾರಿ ಇಷ್ಟಪಟ್ರಂಗೈತ ಆ ಸೀರೆನ.
ಶಾರದಕ್ಕ, ಹದಿಮೂರು ಸಾವಿರ ಹೇಳ್ತತೆ ಅಣ್ಣ, ನಾನೆಲ್ಲಿಂದ ಕೊಡ್ಸನ? ಇಷ್ಟು ವರ್ಷ ನಾವು ಆ ಮನೆಗೆ ದುಡ್ದು ಎಲ್ಲ ಮಾಡಿದೀನಿ ತಗಳೆ.
ಅಣ್ಣ, ಅದೇನು ಪ್ಯೂರ್ ರೇಷ್ಮೆ ಸೀರೆ ಅಲ್ಲ, ಎರಡು ಸಾವಿರ ಕೊಡ್ತಾರೆ, ಕೊಡು.
ಅಯ್ಯೋ ಶಾರದಕ್ಕ, ನಂತಕ್ ದುಡ್ಡು ಇಲ್ಕಂಡ್ ಶಾರದಕ್ಕ ಈಗ.
ಕೊಟ್ಟಿರ್ತೀನಿ ತಗಳೆ, ಕೊಡಂತೆ.
ಬರಲ್ಲ ಕಣಕ್ಕ, ನಿಜ ಬರಲ್ಲ ಕಣಕ್ಕ, ಬೇಜಾರ ಬೇಡ, ನೀನು ಕಾಲು ತೋರಿಸ್ಬಿಡಕ್ಕ, ಖಾಲಿ ಬಿದ್ದು ಬಿಡ್ತೀನಿ. ದೇವರಣೆ, ನನಗೆ ನಿಮ್ಮ ನಿಮ್ಮ ರೋಡಿಗೆ ಬಂದು ಒಂದು ರೂಪಾಯಿ ಲಾಭ ಇಲ್ಲ ಕಣಕ್ಕ. ಏನ ಗೌರಿ ಹಬ್ಬ ಹೆಣ್ಮಕ್ಳಿಗೆ ಅಂತಂದು ಕೊಟ್ಟೀನಿ, ದೇವರಣೆ ಬರಲ್ಲ. ಎರಡೂವರೆ ಸಾವಿರ ಕೊಟ್ಬಿಡು, ಒಂದು ರೂಪಾಯಿನೂ ಕಮ್ಮಿ ಇಸ್ಕ ಕೊಡಬೇಡ, ಒಂದು ರೂಪಾಯಿನೂ ಜಾಸ್ತಿ ಕೊಡಬೇಡ. ಎರಡೂವರೆ ಸಾವಿರ ಕೊಡು, ಏನೋ ಅಜ್ಜಮ್ಮ ಹುಡ್ಕಂತತೆ ಅಂತ ಕೊಡ್ತದೀನಿ, ನನಗೊಂದು ರೂಪಾಯಿನೂ ಲಾಭ ಇಲ್ಲ.
ಆ ತಾಳ್ ಶಾರದಕ್ಕ, ಅತ್ಲ ಕೊಡಿಸ್ತೀನಿ. ಏನು ಎಷ್ಟು ವರ್ಷ ಇರ್ತತೆ, ಏನೋ ಆಸೆ ಪಟ್ಟುತ್ತೆ.
ತಂದ್ಕೊಡ್ರೆ ಪ್ರೇಮಕ್ಕ ದುಡ್ಡು. ಅನ್ಕ ಹೋಗಿ ತಗೊಂಬ ದುಡ್ಡು ಅತ್ಲಾಗೆ. ನಾವು ಗೌರಿ ಹಬ್ಬಕ್ಕೆ ಎಲ್ಲರೂ ಸೀರೆ ತಗೊಂತದೀವಿ.
ನೀವೆಲ್ಲರೂ ಸೀರೆ ತಗಂದಿರಾ? ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪಕ್ಕದಾಗಿರೋ ಗಂಟೆ ಪತ್ರ ನೋತ್ರಿ. ಹೋಗಿ ಬರ್ಲಾ? ನಾನೇನೋ ವಿಷಯ ಹೇಳಕ್ ಬಂದಲ್ಲ.